ಪ್ರಿಯ ವೀಕ್ಷಕರೇ, ಶಂಕರ್ ನ್ಯೂಸ್ಗೆ ಹಾರ್ದಿಕ ಸ್ವಾಗತ. ಇಂದಿನ ವಿಶೇಷ ಸಂಚಿಕೆಯಲ್ಲಿ ನಾವು ಶ್ರೀ ಕಿರಣ್ ಕುಮಾರ್ ಗುರೂಜಿ ಅವರ ಮತ್ತೊಂದು ಸ್ಫೋಟಕ ಭವಿಷ್ಯದ ಬಗ್ಗೆ ಚರ್ಚಿಸೋಣ. ಇವರು ತಮ್ಮ ವರ್ಷದ ಕಾಲಜ್ಞಾನ ಭವಿಷ್ಯದಲ್ಲಿ ಹೇಳಿರುವ ಎಲ್ಲ ಸಂಗತಿಗಳು ನಡೆಯುತ್ತಿರುವುದೇ ಒಂದು ಆಶ್ಚರ್ಯ ಸಂಗತಿ. ಗುರೂಜಿ ಅವರು ತಮ್ಮ ವರ್ಷದ ಭವಿಷ್ಯದಲ್ಲಿ ದಕ್ಷಿಣ ಭಾರತಕ್ಕೆ ರೆಡ್ ಅಲರ್ಟ್ ಅಂತ ಖಡಕ್ಕಾಗಿ ಖಾಸಗಿ ಟಿವಿ ಚಾನೆಲ್ನಲ್ಲಿ ಮತ್ತು ಎಲ್ಲ ಸೋಷಿಯಲ್ ಮೀಡಿಯಾದಲ್ಲಿ ಸಾರಿ ಸಾರಿ ಹೇಳಿದ್ದರು. ಈ ಹಿಂದೆ ಬಿಸಿಲಿನ ತಾಪಮಾನದಲ್ಲಿ ಎಷ್ಟೋ ಜನ ಸಾವಿಗೀಡಾದರು. ಮಳೆನೇ ಆಗದಂತಹ ಪರಿಸ್ಥಿತಿಯಲ್ಲಿ ಗುರೂಜಿಯವರು ಪ್ರಾಕೃತಿಕ ವಿಕೋಪ, ಅದರಲ್ಲೂ ನಿರ್ದಿಷ್ಟವಾಗಿ ದಕ್ಷಿಣ ಭಾರತದಲ್ಲಿ ಪ್ರವಾಹ ಭೀತಿ, ಭೂಕುಸಿತ ಆಗುತ್ತೆ ಅಂತ ಸಾರಿ ಸಾರಿ ಹೇಳಿದ್ದರು. ಪ್ರಾಕೃತಿಕ ಮತ್ತು ಮನುಷ್ಯ ಕೃತ್ಯ ವಿಕೋಪದಿಂದ ಇಡೀ ಜಗತ್ತೇ ದಕ್ಷಿಣ ಭಾರತದ ಕಡೆಗೆ ನೋಡುತ್ತಾರೆ ಅಂತ ಚೇತವನೆ ಕೊಟ್ಟಿದ್ದರು. ಇವಾಗ ಅದೇ ತರನಾಗಿ ಕೇರಳದಲ್ಲಿ ವಾಯ್ನಾಡು ಅಲ್ಲಿ ಗುಡ್ಡ ಕುಸಿತವಾಗಿದ್ದು ಸುಮಾರು ಮುನ್ನೂರೈವತ್ತಕ್ಕೂ ಹೆಚ್ಚು ಕುಟುಂಬಗಳು ಕಣ್ಮರೆಯಾಗಿದೆ. ಅದಲ್ಲದೆ ನಮ್ಮ ರಾಜ್ಯದಲ್ಲೂ ಕೂಡ ಭೂಕುಸಿತ, ಪ್ರವಾಹ ಭೀತಿ ಎದುರಾಗಿದೆ. ಅದಲ್ಲದೆ ಗುರೂಜಿಯವರು ತಮ್ಮ ಎರಡ್ ಸಾವಿರದ ಇಪ್ಪತ್ತ್ ಮೂರರ ಕಾಲಜ್ಞಾನ ಸಂಚಿಕೆಯಲ್ಲಿ ಖಡಕ್ಕಾಗಿ ಕರ್ನಾಟಕ ಸರ್ಕಾರ ರಚನೆ ಸಮಯ ಮತ್ತು ಪತನ ಸಾಮ್ಯ ಉಲ್ಲೇಖಿಸಿದ್ದಾರೆ. ಪ್ರಸ್ತುತವಾಗಿ ನಾವು ಕರ್ನಾಟಕ ರಾಜಕಾರಣದಲ್ಲಿ ದೊಡ್ಡ ಬದಲಾವಣೆ ಅಲೆಯನ್ನೇ ಕಾಣುತ್ತಿದ್ದೇವೆ. ಅದಲ್ಲದೆ ಶೀಘ್ರದಲ್ಲಿ ಸರ್ಕಾರ ಪತನ ಅಥವಾ ಬದಲಾವಣೆ ಆದರೂ ಆಶ್ಚರ್ಯ ಪಡಬೇಕಿಲ್ಲ. ಇದೇ ನಮ್ಮ ಕಾಲಬ್ರಹ್ಮ ಶ್ರೀ ಕಿರಣ್ ಕುಮಾರ್ ಗುರೂಜಿ ಅವರ ನಿರ್ದಿಷ್ಟ ಭವಿಷ್ಯವಾಣಿ.
ಬರಲಿರುವಂತಹ ಇಪ್ಪತ್ತು ಇಪ್ಪತ್ತೈದು ದಿನಗಳವರೆಗೂ ಇಡೀ ದಕ್ಷಿಣ ಭಾರತಕ್ಕೆ ರೆಡ್ ಅಲರ್ಟ್ ಅಂತ ಘೋಷಣೆ ಮಾಡ್ತಾ ಇದ್ದೀನಿ. ಈ ಹಿಂದೆ ನಾವು ರಾಜಕಾರಣಿಗೆ ರೆಡ್ ಅಲರ್ಟ್ ಅಂತ ಘೋಷಣೆ ಮಾಡಿದ್ವಿ, ಆದರೆ ಇವಾಗ ಇಡೀ ದಕ್ಷಿಣ ಭಾರತ ಸಮೇತವಾಗಿ ರಾಜಕಾರಣಿಗಳಿಗೂ ಕೂಡ ರೆಡ್ ಅಲರ್ಟ್ ಅಂತ ಘೋಷಣೆ ಮಾಡ್ತಾ ಇದ್ದೀವಿ. ಏನಾಗಬಹುದು ಈ ರೆಡ್ ಅಲರ್ಟಲ್ಲಿ, ಏನಾಗಬಹುದು ಈ ಬರಲಿರುವಂಥ ಇಪ್ಪತ್ತು ಇಪ್ಪತ್ತೈದು ದಿನಗಳಲ್ಲಿ ಅಂತಂದರೆ, political violation, C D scams, C D ಅಂತಹ ದುರಂತಗಳು ಮತ್ತು ದೊಡ್ಡದಾದಂತಹ ಪ್ರಾಕೃತಿಕ ವಿಪ್ ವಿಪತ್ತುಗಳು, ಸಿವಿಲ್ ವಾರ್ಗಳು, ಸಡನ್ನಾಗಿ ಉಲ್ಬಣಗೊಳ್ಳುವಂತಹ ದುರಂತಗಳು ಈ ಒಂದು ಇಪ್ಪತ್ತು ಇಪ್ಪತ್ತೈದು ದಿನಗಳಲ್ಲಿ ನಡೆದೇ ನಡೆಯುತ್ತೆ. ಈ ಒಂದು ನಡೆದಿರುವಂಥದ್ದು ಸಂಗತಿಗಳು ಇಡೀ ವರ್ಷಾನುಗಟ್ಟಲೆ ಚರ್ಚೆ ಆಗುತ್ತೆ. ನಡೆಯೋದು ಮಾತ್ರ ಇಪ್ಪತ್ತು ಇಪ್ಪತ್ತೈದು ದಿನಗಳ ಒಳಗಡೆನೆ ಆ ದೊಡ್ಡ ದುರ್ಘಟನೆ, ಅದರ ಚರ್ಚೆ ಮಾತ್ರ ಇಡೀ ವರ್ಷಾನುಗಟ್ಟಲೆ ಇರುತ್ತೆ. ಸೊ ಇಲ್ಲಿ ಏನಾಗ್ತಾ ಆಗುತ್ತೆ ಅಂತಂದರೆ,